ಸ್ಥಳೀಯ ಮಟ್ಟದ ಸಮಸ್ಯೆಗಳ ಇತ್ಯರ್ಥಕ್ಕೋಸ್ಕರ ಸಿಪಿಐ ಪಕ್ಷ ಈ ಒಂದು ಪ್ರತಿಭಟನಾ ಸಮಾವೇಶ ನಡೀತಾ ಇದೆ. ಆ ಒಂದು ಭಾಗವಾಗಿ.
ಕಾಲ ಪ್ರತಿಯೊಂದು ಹಳ್ಳಿಗೆ ಹೋಗಿ ನಮ್ಮ ರೈತರ ಸಮಸ್ಯೆಗಳು ಮತ್ತೆ ನಮ್ಮ ಬಡ ಕೂಲಿ ಕಾರ್ಮಿಕರ ತಾಲೂಕಿನಲ್ಲಿ ವಿಪರೀತವಾಗಿ ಮಳೆ ಅಭಾವ ಎದುರಿಸ್ತಾ ಇದ್ದೀವಿ. ಯಾವುದೇ ಒಂದು ಎರಡು ವರ್ಷಕ್ಕೊಮ್ಮೆ ಮಳೆ ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈಗ ಏನ್ ನಮ್ಮ ಇಲ್ಲಿ ಆಗಲಿ ಅಥವಾ ಏನು ಈ ಒಂದು ವಿದ್ಯುತ್ ಸಮಸ್ಯೆ ಆಗಲಿ ಏನೂ ನಮಗೆ ಪರಿಹಾರ ಆಗ್ತಾ ಇಲ್ಲ. ಈಗ ನಾವು ಏನೋ ಅಷ್ಟೋ ಇಷ್ಟೋ ನಾವು ಬೆಳೆಗಳು ಬೆಳೆದು ನಾವೇನಾದರೂ ಒಂದು ನಮ್ಮ ಮಕ್ಕಳಿಗೆ ಸಿಗಬೇಕಾದ್ರೆ ಟಿ ಏನ್ ಟ್ರಾನ್ಸ್ಫಾರ್ಮ್ ಡಬ್ಬಗಳಾಗಿರ್ಬೋದು, ವಿದ್ಯುತ್ ಕಂಬಗಳಾಗಿರ್ಬೋದು, ವಿದ್ಯುತ್ ವೈರ್ ಆಗಿರ್ಬೋದು, ರೈತರೇ ಏನು ವೆಚ್ಚ ಭರಿಸಬೇಕಂತ ಈಗ ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಆಡಳಿತ ನಡೆಸ್ತಾ ಇದೆ, ಅವರು ಆದೇಶ ಹೊರಡಿಸಿದ್ದಾರೆ. ಯಾವ ನಮ್ಮ ವಿಧಾನಸಭೆಯಲ್ಲಿ ಈ ಕಾಯ್ದೆ ತಂದಬೇಕಾದ್ರೆ ಯಾರು ವಿರೋಧ ಪಕ್ಷದಲ್ಲಿ ಏನ್ ಬಿಜೆಪಿ ಅವರಿದ್ದಾರೆ, ಜನತಾದಳದವರಿದ್ದಾರೆ, ಯಾರೂ ಕೂಡ ಇದರ ಬಗ್ಗೆ ಚಕಾರ ಎತ್ತಲಿಲ್ಲ. ಆ ಒಂದು ಆದೇಶವನ್ನು ಈಗ ಬಂದಿದೆ. ಅದಕ್ಕೇನ್ ಮಾಡ್ಬೇಕು ನಾವು? ರೈತರು ಹೋರಾಟ ಮಾಡಬೇಕು. ರೈತರು ಬದುಕಬೇಕಾದ್ರೆ ನಾವು ಈಗ ಒಂದು ಬೋರ್ವೆಲ್ ಹಾಕ್ಸ್ಬೇಕಾದ್ರೆ ಏಳೆಂಟು ಲಕ್ಷ ಆಗುತ್ತೆ. ನಾಲ್ಕು ಲಕ್ಷ ಬೋರ್ವೆಲ್ಗೆ, ನಾಲ್ಕು ಲಕ್ಷ ಟ್ರಾನ್ಸ್ಫಾರ್ಮರ್ ಡಬ್ಬಿಗೆ ಮತ್ತು ಕಂಬಗಳಿಗೆ ಆಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಈ ಭಾಗದಿಂದ ಆಯ್ಕೆಯಾದಂತ ಶಾಸಕರು ಏನಾದರೂ ನಮ್ಮ ಬಗ್ಗೆ, ನಮ್ಮ ಮತ್ತೆ ನಮ್ಮ ಶಿಕ್ಷಣದ ಬಗ್ಗೆ ಆಗಲಿ, ನಮ್ಮ ಆರೋಗ್ಯದ ಬಗ್ಗೆ ಆಗಲಿ, ನಮ್ಮ ಜನರ ಸಮಸ್ಯೆಗಳ ಬಗ್ಗೆ ಆಗಲಿ ಏನಾದರೂ ವಿಧಾನಸಭೆಯಲ್ಲಿ ಏನಾದರೂ ಚರ್ಚೆ ಮಾಡ್ತಾರಂದ್ರೆ, ಪ್ರಶ್ನೆ ಕೇಳ್ತಾರಂದ್ರೆ ಯಾವ ರೀತಿಯಲ್ಲಿ ಕೇಳೋಕೆ ಇವ್ರು ತಯಾರಿಲ್ಲ. ಇಂಥ ಶಾಸಕರನ್ನು ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಗಳು ಆರಿಸಿ ಮಾಡಿದ್ದು ಹೋಗಿದ್ದಾರೆ. ಅದರಿಂದ ಏನಾದ್ರು ಪ್ರತಿಫಲ ಸಿಗ್ತಾ ಇದೆ ಅಂದ್ರೆ ಏನೂ ಇಲ್ಲ. ಏನು ಪಿ ಒಂದು ಸಮಸ್ಯೆ ಇದೆ, ಏನು ದುರಸ್ತಿ ಮಾಡಬೇಕು ನಮ್ಮ ತಾಲೂಕಿನಲ್ಲಿ ಹೇಳ್ತಾ ಇದ್ರು. ಇಲ್ಲಿ ಸನ್ಮಾನ ಕೃಷ್ಣ ಬೈರೇಗೌಡರು ಬಂದು ಹೇಳ್ತಾ ಹೇಳೋಗಿದ್ರು, ಈ ಒಂದು ತಾಲೂಕಿನಲ್ಲಿ ಎಲ್ಲ ನಮ್ಮ ಡಿಜಿಟಲೀಕರಣ ಮಾಡ್ತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ, ನಾವು ಪಿ ನಂಬರ್ ಹೋಗಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ಯಾವ ರೀತಿಯಲ್ಲಿ ಆಗಿದೆ ಸ್ವಾಮಿ? ಈಗ ಹಳ್ಳಿಗಳಲ್ಲಿ ಕೇಳಬೇಕು. ಏನ್ ನಲವತ್ತು ಜನ ಐವತ್ತು ಜನ ಒಂದೇ ಪಾಣಿ ಕಾಪಿಯಲ್ಲಿ ಇವತ್ತು ಜೋಡಣೆ ಮಾಡಿದ್ದಾರೆ. ಅವ್ರೇನಾದ್ರೂ ಸಾಲ ತಗೋಬೇಕಾದ್ರೆ ಆಗೋದಿಲ್ಲ. ಆ ರೀತಿಯಲ್ಲಿ ಈ ದಿನ ನಮ್ಮ ಈ ಅಧಿಕಾರಿಗಳು ಅಧಿಕಾರ ನಡೆಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಏನ್ ಈ ಸರ್ಕಾರ ನಾಲ್ಕು ವರ್ಷಗಳಾಗಿದೆ, ಗ್ರಾಮೀಣ ಪ್ರದೇಶಕ್ಕೆ ಏನಾದರೂ ಮನೆಗಳು ಕೊಡ್ತಾರೆ ಅಂದ್ರೆ ಇಲ್ಲ. ಆದ್ರೆ ಅಲ್ಲಿ ಸಿಕ್ಕಿರುವಂತ ಗ್ರಾಮ ಪಂಚಾಯತ್ ಸದಸ್ಯರನ್ನು ಕೇಳ್ತಾರೆ, ಯಾಕಪ್ಪ ನಮ್ಗೆ ಮನೆಗಳು ಕೊಡಿಸೋದಿಲ್ಲ ಅಂತೆ. ನಾಲ್ಕು ವರ್ಷಗಳಿಂದ ಕೂಡ ಯಾವುದೇ ಒಂದು ಮನೆ ಕೂಡ ಈ ಒಂದು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಒಂದೇ ಒಂದು ಮನೆ ಕೂಡ ಕೊಟ್ಟಿಲ್ಲ. ಅದ್ರ ಬಗ್ಗೆ ಏನಾದರೂ ಇಲ್ಲಿನ ಶಾಸಕರಾಗ್ಲಿ ಏನೋ ವಿಧಾನಸಭೆಯಲ್ಲಿ ಏನಾದ್ರು ಚರ್ಚೆ ಮಾಡ್ತಾರಂದ್ರೆ ಚರ್ಚೆನೇ ಮಾಡಿಲ್ಲ. ಯಾವ ರೀತಿಯಲ್ಲಿ ನಾವು ಇವ್ರನ್ನು ಹೇಳ್ಕೋಬೇಕು, ಈ ನಮ್ಮ ಶಾಸಕರಂತೂ ಕೇಳಬೇಕಾಗುತ್ತೆ. ಅದೇ ರೀತಿಯಲ್ಲಿ ಏನು
ಕಳೆದ ಹನ್ನೆರಡನೇ ತಾರೀಕಿಂದ ಪ್ರಾರಂಭ ಆಗಿರ್ತಕ್ಕಂಥ ಹೋರಾಟ ಈಗಾಗಲೇ ಗೌರಿಬಿದನೂರಲ್ಲಿ ಈ ಹೋರಾಟ ಆಗಿದೆ. ನಿನ್ನೆ ಬಾಗೇಪಲ್ಲಿಯಲ್ಲಿ ಒಂದು ಬೃಹತ್ ಆಗಿರ್ತಕ್ಕಂಥ ಹೋರಾಟ ಆಗಿದೆ. ಅದೇ ಇವತ್ತು ಚೇಳೂರು ಮತ್ತು ಗುಡುಬಂಡೆಯಲ್ಲಿ ಹೋರಾಟ ನಡೀತಾ ಇದೆ. ಈ ಹೋರಾಟವನ್ನ ಯಶಸ್ವಿಯಾಗಿ ನಡೆಸಿರ್ತಕ್ಕಂಥ ಗುಡುಬ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಏನಾದರೂ ಈ ಹನ್ನೊಂದು ವರ್ಷಗಳಲ್ಲಿ ರೈತರು, ಬಡವರು, ಕೂಲಿಕಾರರು ಅಥವಾ ಕಾರ್ಮಿಕರಿಗೆ ಏನಾದ್ರೂ ಮಾಡಿದ್ಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಏನು ಮಾಡಿಲ್ಲ. ಬರೇ ಎಳಿತಕ್ಕಂಥ ಕೆಲಸ ಮಾಡ್ತಾ ಇದ್ರೆ ಈ ಸರ್ಕಾರ ಸರಿ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಬಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನೋ ಒಂದು ಅಭಿವೃದ್ಧಿ ಆಗುತ್ತೆ ಅಂತೇಳಿ ನಿರೀಕ್ಷೆ ಮಾಡಿ ಕಳೆದ ಚುನಾವಣೆಯಲ್ಲಿ ಎರಡು ವರ್ಷದ ಹಿಂದೆ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲ ಕೊಟ್ಟು ಇವತ್ತು ಸರ್ಕಾರವನ್ನು ಆಯ್ಕೆ ಮಾಡಿದ್ರು. ಮೊದಲು ಮೊದಲು ಗ್ಯಾರಂಟಿಗಳ ಕೊಡ್ತೀವಿ ಅಂತೇಳಿ ಜನರಿಗೆ ಭಾರಿ ಭ್ರಮೆಗಳನ್ನು ಹುಟ್ಟಿಸಿದ್ರು. ಇವತ್ತು ಆ ಗ್ಯಾರಂಟಿಗಳು ಫೇಲ್ಯೂರ್ ಆಗಿದೆ. ಭಾಗ್ಯಲಕ್ಷ್ಮಿ ಬರ್ತಾ ಇಲ್ಲ.
ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾರೆ. ಬಿಜೆಪಿ ಸರ್ಕಾರ ರೈತರಿಗೆ ಮೋಸ ಮಾಡ್ತಾ ಇದೆ, ರೈತ ವಿರೋಧಿ ಕೃಷಿ ನೀತಿಗಳನ್ನು ಜಾರಿ ಮಾಡ್ತಾ ಇದೆ, ಬಡ ನಿವೇಶನ ಕೊಳ್ಳಿಲ್ಲ, ಜನರಿಗೆ ಬದುಕಲಿಕ್ಕೂ ಕೂಡ ಸಾಧ್ಯ ಆಗದೇ ಇರುವಷ್ಟು ಜನವಿರೋಧಿ ನೀತಿಗಳನ್ನು ಜಾರಿ ಮಾಡ್ತಾ ಇದೆ ಅಂತೇಳಿ ಕರ್ನಾಟಕ ರಾಜ್ಯದ ಜನತೆ ಬಿಜೆಪಿ ವಿರುದ್ಧದ ಒಂದು ತೀರ್ಮಾನಕ್ಕೆ ಬಂದಿದ್ರು. ಅದರ ಭಾಗವಾಗಿ ಸರ್ಕಾರ, ನಾನು ಕಾಂಗ್ರೆಸ್ ಶಾಸಕ, ನನ್ನ ಮಾತು ಕೇಳಲ್ಲ, ಹಾಗಾಗಿ ನಾನು ಅಭಿವೃದ್ಧಿ ಮಾಡ್ಲಿಕ್ಕಾಗ್ಲಿಲ್ಲ, ಇನ್ನೊಮ್ಮೆ ನಮಗೆ ಮತ ಕೊಡಿ, ನಾನು ನೆಕ್ಸ್ಟ್ ಎಂ ಎಲ್ ಎ ಆದ್ರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ್ರೆ ಇಡೀ ಕ್ಷೇತ್ರದಲ್ಲಿ ನಾನು ಅಭಿವೃದ್ಧಿಯನ್ನು ತರ್ತೇನೆ ಅಂತ ಹೇಳಿ ಜನರಲ್ಲಿ ದೊಡ್ಡ ರೀತಿಯಲ್ಲಿ ಒಂದು ಪ್ರಚಾರವನ್ನು ಮಾಡಿದರು, ಗ್ಯಾರಂಟಿಗಳನ್ನು ಹೇಳಿದರು, ಪ್ರಚಾರ ಅಪಪ್ರಚಾರ ಎಲ್ಲ ಮಾಡಿ ಏನೆಲ್ಲ ಮಾಡ್ಬೇಕೆಲ್ಲ ಮಾಡಿ ಮತ್ತೆ ಶಾಸಕರಾಗಿ ಆಯ್ಕೆ ಆಗಿದ್ದಾರೆ. ಎರಡು ವರ್ಷ ಆಯ್ತು. ಈ ಎರಡು ವರ್ಷದಲ್ಲಿ ಸುಬ್ಬಾರೆಡ್ಡಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಏನು ಕ್ಷೇತ್ರದಲ್ಲಿ, ಮೊನ್ನೆ ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ತಯಾರು ಮಾಡಿ ರಾತ್ರೋರಾತ್ರಿ ಕ್ಯಾನ್ಸಲ್ ಮಾಡಿಬಿಟ್ರು. ಈಗ ಮತ್ತೆ ಇವತ್ತು ಪೇಪರಲ್ಲಿ ಬಂದಿದೆ ಜುಲೈ ಹದಿನೇಳನೇ ತಾರೀಕು ಮಾಡ್ತೀವಿ ಅಂತ. ಅಂದ್ರೆ ಜನರ ದುಡ್ಡಿಗೆ ಇಲ್ಲಿ ವ್ಯಾಲ್ಯೂ. ಆ ಬಡ ಜನರು ಇವತ್ತು ಅದೇ ಫ್ಲೋರೋಸಿಸ್ ನೀರನ್ನು ಕುಡಿತಾ ಇದ್ದಾರೆ, ವ್ಯಾಪಕ ಕಾಯಿಲೆಗಳಿಗೆ ಗುರಿ ಆಗ್ತಾ ಇದ್ದಾರೆ. ಇದರ ಬಗ್ಗೆ ಸುಬ್ಬಾರೆಡ್ಡಿ ಅವರು ಎಲ್ಲೂ ಕೂಡ ಮಾತಾಡಲ್ಲ, ಇದರ ಬಗ್ಗೆ ಅವರು ಎಲ್ಲೂ ಕೂಡ ನಾವು ಚರ್ಚೆ ಮಾಡ್ತಾ ಇಲ್ಲ.
ಮಾಡಲ್ಲ ಅವರು. ಯಾಕಂದ್ರೆ ಇದು ಸಮಸ್ಯೆನೇ ಅಲ್ಲ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡವರಿಗೆ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ರೈತರಿಗೆ, ಕೂಲಿಕಾರರಿಗೆ ಶುದ್ಧ ಕುಡಿಯುವ ನೀರನ್ನು ಕಲ್ಪಿಸದೇ ಇರತಕ್ಕಂಥ ಸರ್ಕಾರ, ಶಾಸಕರು ಇವತ್ತು ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಗುರುತಿಸ್ಕೋಬೇಕಾಗಿದೆ. ಅವ್ರು ಹೇಳಿದ್ದೇನು? ನಾನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ಹನ್ನೆರಡು ವರ್ಷ ಆಯ್ತು ಅವ್ರ ಎಂ ಎಲ್ ಎ ಆಗಿ. ಎರಡ್ ಸಾವಿರದ ಹದಿಮೂರರಲ್ಲಿ ಅವ್ರು ಬಂದಿದ್ದು ವಿಧಾನ ಯಾರಾದ್ರೂ ಜ್ಞಾಪಿಸ್ಕೊಳ್ಳಿ. ಹೇಳಿದ್ದೇನವರು? ಅವ್ರು ಏನಪ್ಪ ಹೇಳಿದ್ದು ಅಂದ್ರೆ, ನನ್ನ ಹತ್ರ ಕೋಟ್ಯಾಂತರ ರೂಪಾಯಿ ಹಣ ಇದೆ, ನಾನು ದೊಡ್ಡ ವ್ಯಾಪಾರಸ್ಥ, ದುಡ್ಡು ಮಾಡಿದ್ದೀನಿ ನಾನು, ಈಗ ಜನಸೇವೆ ಮಾಡಬೇಕು, ಅದಕ್ಕೋಸ್ಕರ ನಾನು ಎಲ್ಲ ಮದುವೆಗಳು ಮಾಡಿಸ್ತಾ ಇದ್ದೀನಿ, ಸೀಮೆ ಹಸು ಕೊಡ್ತಾ ಇದ್ದೀನಿ, ತಾಳಿ ಕೊಡ್ತಾ ಇದ್ದೀನಿ, ಮದುವೆಗಳು ಮಾಡಿಸಿ ಬಡವರ ಪರವಾಗಿದ್ದೀನಿ ನಾನು. ಇನ್ನ ನನ್ನ ಸಮಾಜ ಸೇವೆ ಜಾಸ್ತಿ ಮಾಡಬೇಕು ಅಂದ್ರೆ ನನಗೆ ಒಮ್ಮೆ ಎಂ ಎಲ್ ಎ ಮಾಡಿ, ನನಗೆ ದುಡ್ಡು ಬೇಕಾಗಿಲ್ಲ, ನಾನು ಸರ್ಕಾರದ ಯಾವುದೇ ಒಂದು ರೂಪಾಯಿ ತಗೊಳ್ಳಲ್ಲ, ಜನಸೇವೆ ಮಾಡ್ತೀನಿ, ನನಗೆ ನೀವೆಲ್ಲ ಓಟ್ ಕೊಡಬೇಕು ಅಂತೇಳಿ ಊರು ಊರಿಗೂ ಬಂದು ಜನರ ಹತ್ರ ಸೆಂಟಿಮೆಂಟ್ ಅನ್ನು ಗಿಟ್ಟಿಸ್ಕೊಂಡು ನೀವು ಎಂ ಎಲ್ ಎ ಆಗಿ ಹನ್ನೆರಡು ವರ್ಷ ಆಯ್ತು. ಏನ್ ಮಾಡ್ತಾ ಇದ್ದೀರಿ? ಶ್ರೀರಾಮ್ ರೆಡ್ಡಿ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ ಸಾಗುವಳಿ ಚೀಟಿಗೆ ಬಿಟ್ಟರೆ ಮತ್ತೆ ನಿಮ್ಮ ಕಾಲದಲ್ಲಿ ಸಾಗುವಳಿ ಚೀಟಿ ಬಡವರಿಗೆ ಎಂದಾದ್ರೂ ಭೂಮಿ ಕೊಟ್ರ ನೀವು? ಆ ರೀತಿ ಇದೆ, ಬಿಲ್ಡಿಂಗ್ಗಳು ಸರಿ ಇಲ್ಲ, ವರ್ಷ ವರ್ಷ ದುರಸ್ತಿ ಅಂತ ಹೇಳಿ ದುಡ್ಡು ಹಾಕ್ತಾನೆ ಇದ್ದಾರೆ, ಅದು ಸೋರ್ತಾನೆ ಇದೆ. ಇದು ಪರಿಸ್ಥಿತಿ GUDIBANDE ತಾಲೂಕಲ್ಲಿ ನಡೀತಾ ಇರ್ತಕ್ಕಂಥದ್ದು. ತರಬೇಕಿಲ್ಲ ನಾವು. ಪ್ರತಿ ಊರಿನಲ್ಲೂ ಕೂಡ ಎಸ್ ಎಲ್ ಸಿ ಪಾಸ್ ಆಗಿರೋರು, ಪಿ ಯು ಸಿ ಪಾಸ್ ಆಗಿರೋರು, ಡಿಗ್ರಿ ಆಗಿರ್ತಕ್ಕಂಥವ್ರು ಯುವ ಜನರಿದ್ದಾರೆ. ಅವ್ರು ಇವತ್ತು ಬೆಂಗಳೂರಲ್ಲಿ ಹೋಗಿ ಪಾಪ ಹದಿನೈದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ದುಡಿತಾ ಇದ್ದಾರೆ. ಸ್ಕಿಲ್ ಡೆವಲಪ್ಮೆಂಟ್ ಸ್ಕೀಮ್ ಅಂತ ಒಂದು ಗೌರ್ಮೆಂಟ್ ಅಲ್ಲಿ, ಅಂದ್ರೆ I T ಕಂಪನಿಗಳಿದೆಯಲ್ಲ, ಎಂ ಎನ್ ಸಿ ಕಂಪನಿಗಳಿದೆಯಲ್ಲ, ಆ ಕಂಪನಿಗಳಲ್ಲಿ ಕೆಲಸ ಸಿಗಬೇಕು ಅಂದ್ರೆ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ ಮಾಡಿರ್ಬೇಕು. ಸರ್ಕಾರ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ ಅನುದಾನ ಕೊಟ್ಟಿದೆ. GUDIBANDE ತಾಲೂಕಿನಲ್ಲಿ ಹನ್ನೆರಡು ವರ್ಷದಲ್ಲಿ ಎಷ್ಟು ಜನ ಯುವ ಜನರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಇದರಲ್ಲಿ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಮಾನ್ಯ ಶಾಸಕರು ಹೇಳ್ಬೇಕು. ಇವತ್ತಿಗೂ ಕೂಡ ಒಬ್ಬರಿಗೂ ಕೊಟ್ಟಿಲ್ಲ. ಯಾಕಂದ್ರೆ ರೈತರ ಮಕ್ಕಳು, ಬಡವರ ಮಕ್ಕಳು ಹೋಗ್ಬೇಕಾಗಿಲ್ಲ ಅಂತ ಅವರ ಕೆಲಸ ಅದನ್ನು ಮಾಡ್ತಾ ಇಲ್ಲ. ಎಸ್ ಸಿ ಎಸ್ ಟಿ ಕಾರ್ಪೊರೇಷನ್ಗಳಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಬರ್ತಾ ಇದೆ. ಆ ಹಣ ಇವತ್ತು ಬಡವರಿಗೆ ಹೋಗ್ತಾ ಇದೆಯಾ? ಇವತ್ತು ಎಸ್ ಸಿಗಳ ಹೆಸರಿನಲ್ಲಿ ಬರ್ತಕ್ಕಂಥ ಅನುದಾನ, ಎಸ್ ಟಿಗಳ ಹೆಸರಲ್ಲಿ ಬರ್ತಕ್ಕಂಥ ಅನುದಾನ ಇವತ್ತು ಯಾರೋ ಪಾಪ ಅವರ ಗೊತ್ತಿಲ್ಲದೆ ಇರ್ತಕ್ಕಂಥ ಜೊತೆಗೆ ಹಾಕೊಂಡು ಬಲಿಷ್ಠರು ಆ ಅನುದಾನಗಳನ್ನ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ನೀವು ಸಮಾಜ ಸೇವಕರಲ್ಲ, ಬಡವರಿಗೋಸ್ಕರ ನೀವು ಬಂದಿರೋದಲ್ಲ.
ಅದನ್ನು ಬಿಟ್ಬಿಟ್ಟು ನೀವು ಪಂಚಾಯತಿಗೆ ಎರಡು ಬಾರುಗಳು ಓಪನ್ ಮಾಡಿಬಿಟ್ಟು ನಮ್ಮ ಮಕ್ಕಳನ್ನು ಕೂಡ ಕುಡುಕರನ್ನ ಮಾಡಕ್ಕೆ ಏನ್ ಬೇಕು ಮಾಡ್ತಾ ಇದ್ದೀರಲ್ಲ, ಇದು ಒಳ್ಳೇದಾಗುತ್ತಾ ಅಂತಕ್ಕಂಥದ್ದನ್ನು ನಾವು ಇವತ್ತು ಸಿ ಪಿ ಎಂ ಪಕ್ಷ ಕೇಳ್ತಾ ಇದೆ. ಬಂಧುಗಳೇ, ಈ ಎಲ್ಲ ಸಮಸ್ಯೆಗಳ ಮೇಲೆ ನಾವು ಹೋರಾಟಗಳನ್ನು ಮಾಡಬೇಕಾಗಿದೆ. ಹಳ್ಳಿ ಹಳ್ಳಿಯಲ್ಲೂ ಕೂಡ ರಾಜಕೀಯ ಪ್ರಜ್ಞೆ ಬೆಳಿಬೇಕಾಗಿದೆ. ನಾನಿಲ್ಲಿ ಜಾತಿ ಹೆಸರಿನಲ್ಲೋ ಪಕ್ಷದ ಹೆಸರಿನಲ್ಲೋ ಮಾತಾಡ್ತಾ ಇಲ್ಲ. ಯಾವುದೇ ರಾಜಕೀಯ ಪಕ್ಷ ಯಾರ ಪರವಾಗಿ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದು ನಾವು ಕೇಳಬೇಕಾಗಿದೆ. ಇವತ್ತು GUDIBANDE ತಾಲೂಕಿರ್ಬೋದು, ಬಾಗೇಪಲ್ಲಿ ತಾಲೂಕಿರ್ಬೋದು, ಚೇಳೂರು ತಾಲೂಕಲ್ಲಿರ್ಬೋದು, ರೈತರಿಗೆ ಯಾವುದೇ ರೀತಿಯಾದಂತ ಗೌರವ ಇಲ್ಲ. ಅಂತವ್ರು ದೊಡ್ಡ ನಾಯಕರಾಗ್ಬಿಟ್ಟಿದ್ದಾರೆ. ಲಿಕ್ಕರ್ ಮಾಫಿಯಾ ಮಾಡೋರು ಇವತ್ತು ದೊಡ್ಡ ನಾಯಕರಾಗ್ಬಿಡ್ತಾ ಇದ್ದಾರೆ. ಬಡವರಿಗೆ ಭದ್ರತೆ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಮಕ್ಕಳಿಗೆ ಪೌಷ್ಟಿಕ ಆಹಾರ ಇಲ್ಲ, ಜನಸಾಮಾನ್ಯರಿಗೆ ಬದುಕು ತುಂಬಾ ಕಷ್ಟ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಿಪಿಎಂ ಪಕ್ಷ ಹಳ್ಳಿ ಹಳ್ಳಿಗೆ ಹೋಗಿ ಸಮಸ್ಯೆಗಳ ಪಟ್ಟಿಯನ್ನು ಮಾಡಿ ಇವತ್ತಿನ ಪ್ರತಿಭಟನೆ ಪ್ರಾರಂಭ ಮಾಡಿದೀವಿ. ಇದು.
ಬೇಡ. ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿ ಅನುಸರಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ತಾಲೂಕು ಆಫೀಸಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು. ಬಂಧುಗಳೇ.